VehaanOrganics ಅಗ್ರಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರೈತನ ಬದುಕಿಗೆ ನಿಜವಾದ ಮಾಹಿತಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ್. ವಿಷಯ: ನೀರಾವರಿ ಮತ್ತು ಜಲ ನಿರ್ವಹಣೆ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಸೂಕ್ಷ್ಮ ನೀರಾವರಿ ವ್ಯವಸ್ಥೆ, ಹನಿ ನೀರಾವರಿ ಮತ್ತು ಮಳೆ ನೀರಾವರಿ. ಇಂದು ನಾವು ಮಾತನಾಡೋದು ರೈತರ ನೀರಿನ ಸಮಸ್ಯೆಗೆ ನೇರ ಪರಿಹಾರ ನೀಡುವ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯ ಸೂಕ್ಷ್ಮ ನೀರಾವರಿ ವ್ಯವಸ್ಥೆ ಬಗ್ಗೆ. ಈ ಯೋಜನೆ ಅಂದ್ರೆ ಏನು? ಈ ಯೋಜನೆಯ ಉದ್ದೇಶ ಕಡಿಮೆ ನೀರಿನಲ್ಲಿ ಹೆಚ್ಚು ಬೆಳೆ ಬೆಳೆಯುವುದು. ಹನಿ ನೀರಾವರಿ, ಮಳೆ ನೀರಾವರಿ ಈ ಎರಡು ವ್ಯವಸ್ಥೆಗಳ ಮೂಲಕ ನೀರು ನೇರವಾಗಿ ಬೆಳೆ ಬೇರುಗಳಿಗೆ ತಲುಪುತ್ತದೆ. ನೀರು ವ್ಯರ್ಥವಾಗುವುದಿಲ್ಲ. ಭೂಮಿಯ ತೇವಾಂಶ ಉಳಿಯುತ್ತದೆ. ರೈತರಿಗೆ ನಿಜವಾದ ಉಪಯೋಗ: ನೀರಿನ ಬಳಕೆ ಬಹಳಷ್ಟು ಕಡಿಮೆಯಾಗುತ್ತದೆ, ವಿದ್ಯುತ್ ಖರ್ಚು ಇಳಿಯುತ್ತದೆ, ಗೊಬ್ಬರ ನೇರವಾಗಿ ಬೆಳೆ ಬೇರುಗಳಿಗೆ ತಲುಪುತ್ತದೆ. ಬೆಳೆ ಬೆಳವಣಿಗೆ ಸಮನಾಗಿ ಆಗುತ್ತದೆ. ಅರ್ಥ ಏನು ಅಂದ್ರೆ ಖರ್ಚು ಕಡಿಮೆ, ಆದಾಯ ಹೆಚ್ಚು. ಯೋಜನೆಯ ಪ್ರಗತಿ: ಕರ್ನಾಟಕದಲ್ಲಿ ಈ ಯೋಜನೆಯಡಿ ಲಕ್ಷಾಂತರ ಎಕರೆ ಭೂಮಿಯಲ್ಲಿ ಹನಿ ಮತ್ತು ಮಳೆ ನೀರಾವರಿ ಅಳವಡಿಸಲಾಗಿದೆ. ತೋಟಗಾರಿಕೆ ಬೆಳೆಗಳು, ತೋಟ ಬೆಳೆಗಳು, ತರಕಾರಿ ಬೆಳೆಗಳಿಗೆ ಈ ಯೋಜನೆ ಹೆಚ್ಚು ಬಳಸಲಾಗುತ್ತಿದೆ. ಇತ್ತೀಚಿನ ಹೊಸ ಅಪ್ಡೇಟ್: ಈಗ ಸರ್ಕಾರ ಸಣ್ಣ ರೈತರಿಗೆ ಹೆಚ್ಚು ಸಹಾಯಧನ, ತ್ವರಿತ ಅನುಮೋದನೆ, ಡಿಜಿಟಲ್ ಮೂಲಕ ಅರ್ಜಿ ಪ್ರಕ್ರಿಯೆ ಇವುಗಳನ್ನು ಜಾರಿಗೆ ತಂದಿದೆ. ಕೆಲವು ಜಿಲ್ಲೆಗಳಲ್ಲಿ ಗುಂಪು ಆಧಾರಿತ ಅರ್ಜಿಗಳಿಗೆ ಹೆಚ್ಚುವರಿ ಪ್ರೋತ್ಸಾಹವೂ ಇದೆ. ಈ ಯೋಜನೆಗೆ ಹೇಗೆ ಅರ್ಜಿ ಹಾಕಬೇಕು? ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ. ಯಾರು ಅರ್ಹರು? ಭೂಮಿ ಹೊಂದಿರುವ ರೈತರು, ತೋಟಗಾರಿಕೆ ಮತ್ತು ಕೃಷಿ ಬೆಳೆ ಬೆಳೆಯುವವರು, ಸಣ್ಣ ಮತ್ತು ಅಂಚಿನ ರೈತರು ಈ ಯೋಜನೆಗೆ ಅರ್ಹರು. ಬೇಕಾಗುವ ದಾಖಲೆಗಳು: ಆಧಾರ್, ಗುರುತಿನ ಚೀಟಿ, ಭೂ ದಾಖಲೆ, ಬ್ಯಾಂಕ್ ಖಾತೆ ವಿವರ, ಬೆಳೆ ವಿವರ ಇವು ಕಡ್ಡಾಯ. ಕೊನೆಯ ಮಾತು: ರೈತ ಬಂಧುಗಳೇ, ನೀರಿನ ಸಮಸ್ಯೆಗೆ ಭವಿಷ್ಯದ ಪರಿಹಾರ ಸೂಕ್ಷ್ಮ ನೀರಾವರಿ. ಈ ಯೋಜನೆ ಬಳಸದೇ ಇದ್ದರೆ ನೀರು, ವಿದ್ಯುತ್, ಹಣ ಮೂರನ್ನೂ ಕಳೆದುಕೊಳ್ಳುತ್ತೀರಾ. ನಮಸ್ಕಾರ ರೈತ ಬಂಧುಗಳೇ, ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ್. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಡಿಸ್ಕ್ರಿಪ್ಷನ್ಯಲ್ಲಿ ಲಿಂಕ್ ನೀಡಲಾಗಿದೆ. ಅದನ್ನು ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಅನ್ನು ನೇರವಾಗಿ ಅಲ್ಲಿಯೇ ಸೇರಿಸಬಹುದು. ಇನ್ನಷ್ಟು ವಿವರಗಳಿಗಾಗಿ ದಯವಿಟ್ಟು ಆ ಲಿಂಕ್ ಅನ್ನು ಸಂಪರ್ಕಿಸಿ. ಇಷ್ಟೊಂದು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಜೊತೆಗೆ ಇರುತ್ತೀರಿ ಎಂದರೆ ದಯವಿಟ್ಟು ವಿಡಿಯೋವಿಗೆ ಲೈಕ್ ಕೊಡಿ. ವಿಹಾನ್ ಆರ್ಗ್ಯಾನಿಕ್ಸ್ ಅಗ್ರಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮ ಕೃಷಿ ಸಮುದಾಯವನ್ನು ಮತ್ತಷ್ಟು ಬಲಪಡಿಸುತ್ತದೆ.